ಹುಬ್ಬಳ್ಳಿ ಧಾರವಾಡ ಫೋಟೋಗ್ರಾಫರ್ ಮತ್ತು ವಿಡಿಯೋಗ್ರಾಫರ್ ಸಂಘದಿಂದ ಹಮ್ಮಿಕೊಳ್ಳಲಾಗಿದ್ದ ಡಿಜಿಟಲ್ ಛಾಯಾಚಿತ್ರ ಪ್ರದರ್ಶನಕ್ಕೆ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಹುಬ್ಬಳ್ಳಿಯಲ್ಲಿ ನಿನ್ನೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಶಾಸಕ ಅರವಿಂದ್ ಬೆಲ್ಲದ್, ಹುಬ್ಬಳ್ಳಿ ಫೋಟೋ ಹಾಗೂ ವಿಡಿಯೋಗ್ರಾಫರ್ ಸಂಘದ ಅಧ್ಯಕ್ಷ ಕಿರಣ್ ಬಾಕಳೆ ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ ಸಂತೋಷ್ ಲಾಡ್, ಕಾಲ ಬದಲಾದಂತೆ ತಂತ್ರಜ್ಞಾನಗಳು ಕೂಡ ಬದಲಾಗುತ್ತಿವೆ.
ಜಿಲ್ಲೆಗಳಿಂದ
ಹೊಸ ತಂತ್ರಜ್ಞಾನಗಳನ್ನು ಇಂತಹ ಛಾಯಾಚಿತ್ರ ಪ್ರದರ್ಶನಗಳ ಮೂಲಕ ಅನಾವರಣ ಮಾಡಲಾಗುತ್ತಿದೆ. ಛಾಯಾಗ್ರಾಹಕರು ಅವುಗಳನ್ನು ಅಳವಡಿಸಿಕೊಳ್ಳಲು ಇದು ಬಹಳ ಸಹಕಾರಿಯಾಗಿದೆ ಎಂದು ತಿಳಿಸಿದರು.
ಅವರಿಗೆ ನಿರ್ಮಾಣ ಮಾಡಿಕೊಟ್ಟಿದ್ದೀರಿ. ನಾನು ಮುಂದೆ ಬರ್ತಕ್ಕಂಥ ಬಜೆಟ್ನಲ್ಲಿ ಒಂದು ಮುಖ್ಯಮಂತ್ರಿಯವರಿಗೆ ಮಾತನಾಡಿ, ನಾವಾಗಿರಲಿ, ಬೆಲ್ಲದಾಗಿರಲಿ, ಪ್ರಸಾದಪ್ಪಯವರಾಗಿರಲಿ, ತೆಂಗಿನಕಾಯವರಾಗಿರಲಿ, ಎಲ್ಲರೂ ನಾವು ಒತ್ತಡವನ್ನು ತಂದು ಇದಕ್ಕೆ ಈ ಒಂದು ಕೆಲಸ ಆಗ್ಲಿಕ್ಕೆ ನಾವು ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀವಿ ಅಂತ ತಮಗೆ ಆಶ್ವಾಸನೆ ಕೊಡ್ಲಿಕ್ಕೆ ಇಚ್ಛೆ ಬಯಸ್ತೇನೆ.
ಅರವಿಂದ್ ಬೆಲ್ಲದ್, ಪ್ರತಿ ಸಂದರ್ಭವನ್ನು ಕ್ಯಾಮೆರಾ ಮೂಲಕ ನೆನಪಿನಲ್ಲಿ ಉಳಿಯುವಂತಹ ದೃಶ್ಯಗಳನ್ನು ಸೆರೆ ಹಿಡಿಯುವ ಛಾಯಾಗ್ರಾಹಕರ ಕಾರ್ಯ ಶ್ಲಾಘನೀಯವಾದದ್ದು ಎಂದು ತಿಳಿಸಿದರು.
ಫೋಟೋಗ್ರಫಿಯಲ್ಲಿ ಇಷ್ಟು ಬೇರೆ ಬೇರೆ ರೀತಿಯ ಆಕ್ಸೆಸರೀಸು ಆ್ಯಕ್ಚುಲಿ ಯೂಸ್ ಆಗ್ತಾವ ಅಂತೇಳಿ ಇಲ್ಲಿ ನೋಡಿದ ಮೇಲೆ ಅದಕ್ಕೊಂದು ಒಂದು ರೀತಿ ಒಂದು ವಿಶಾಲ ಸಮುದ್ರ ಇದ್ದಂಗೆ ಐತೆ. ಮೊದಲು ಒಂದು ಸಮಯ ಇತ್ತು, ಫೋಟೋಗ್ರಾಫರ್ ಅಂತಂದ್ರೆ ಯಾರೋ ಫೋಟೋಗ್ರಾಫರ್ ಬಂದು ತೆಗೆಯುವಂತ. ಅದಾದ್ಮೇಲೆ ಎಲ್ಲರ ಕೈಯಾಗ ಕ್ಯಾಮ್ರಾಗಳು ಬಂದು, ಎಲ್ಲರ ಕೈಯಾಗ ಫೋನ್ಗಳು ಬಂದು, ಅದ್ರ ಮುಂದೆ ಎಲ್ಲರೂ ತಮ್ಮ ತಮ್ಮ ಫೋಟೋ ತಾವು ತೆಗಿಯಾಕತ್ರು.
ಇದೇ ಸಂದರ್ಭದಲ್ಲಿ ಕಾರ್ಮಿಕರ ಇಲಾಖೆಯಿಂದ ಛಾಯಾಗ್ರಾಹಕರಿಗೆ ಸ್ಮಾರ್ಟ್ ಕಾರ್ಡ್ ವಿತರಿಸಲಾಯಿತು.